ಶ್ರೀ ಗುರುದೇವ್.
ಜೈ ಗುರುದೇವ್.
ಜೈ ಗುರುದೇವ್.
ಕೇಳಿ ಕೇಳಿ ಬೇಜಾರಾತಲ್ಲ.
ಏ
ಅಯ್ಯೋ, ಇನ್ನೂ ಕೇಳೋಣ ಅನ್ಸುತ್ತೆ.
ಇಲ್ಲ, ಕ್ಲೀನ್ ಮಾಡ್ತಾ ಇದ್ದೀರಾ.
ಇಲ್ಲಿರುವಾಗ ಆ ಮನಸ್ಸು ಇಲ್ಲೇ ಹಿಡಿದಿಟ್ಟಿರ್ತೀವಿ, ಹೊರಗಡೆ ಹೋದ್ರೆ ತಿರ್ಗಾ ಚಂಚಲ.
ಅಲ್ಲಿ ಯಾವಾಗ ಧ್ಯಾನ ಮಾಡಬೇಕು?
ಇಲ್ಲಿರುವಾಗ ಒಂಥರ ಇಲ್ಲೇ ಇರಬೇಕು ಇರಬೇಕು ಅನ್ಸುತ್ತೆ, ಹೊರಗಡೆ ಹೋದ ತಕ್ಷಣ ಹೊರಗಡೆ ಪ್ರಪಂಚ.
ಏನು ಮಾಡೋಕ್ಕಾಗಲ್ಲ, ಬ್ಯಾಲೆನ್ಸ್ ಮಾಡೋಕ್ಕೆ ಯೋಗ.
ಅದು ನಿಮ್ಗೆ ಹಿಡ್ದಿಟ್ಟ ಅದು ಅದೇ ಗೊತ್ತಿಲ್ಲ.
ಅದಕ್ಕೆ ಇದು ಈ ಈ ಈ ಜಾಗೆಯನ್ನು ಸ್ವರ್ಗ ಅಂತ ಯಾಕೆ ಕರಿತೀವಪ್ಪ? ಇದಕ್ಕೆ ಒಳಗೆ ಬಂದ ಕೂಡಲೇ ಸ್ವರ್ಗದಾಗ ಬಂದೇವು ಅನ್ಸುತ್ತದೆ. ಸ್ವರ್ಗದ ಒಂದು ತುಕುಡಿ ಇದು, ಹೌದಲ್ಲ? ಸ್ವರ್ಗದ ಒಂದು ತುಕುಡಿ ಇದು. ನಿಮ್ಮ ಮನೆಯೂ ಸ್ವರ್ಗ ಮಾಡ್ಕೊಂಡು ಹತ್ತೀರಿ ನೀವು,
ಮಾಡಬೇಕು.
ಮತ್ತು ಬೋರ್ಡ್ನು ಬರ್ಸಿರಿ ಸ್ವರ್ಗ ನಿವಾಸ ಅಂತ ತಿಳ್ಕೊಂಡು.
ಒಳಗಡೆ ಭಯ ಸ್ವರ್ಗ.
ಏನು ಸ್ವರ್ಗ ನಿವಾಸ, ಒಳಗೆ ಥೇಟ್ ನರಕ.
ನರಕ, ಆ ಗೇಟಿಂದ ಒಳಗಡೆನೆ ನರಕ.
ಹೆಸರಷ್ಟೇ ಮನೆಯ ಶೀರ್ಷಿಕೆ ಸ್ವರ್ಗ ನಿವಾಸ್, ಥೇಟ್ ನರಕ. ಹರಕಿ ಹೆಂಡತಿ, ಒದರಾಡೋ ಗಂಡ, ಚೀರಾಡ್ತಕ್ಕಂಥ ಮಕ್ಕಳು, ಹೆಂಗೆ ಸ್ವರ್ಗ ಇರ್ತದೆ? ಸ್ವರ್ಗ ಭ್ರಮ ಭ್ರಮ. ಈಗ ಸಮಯ ಮುಗಿತಾ ಬರ್ತಾ ಇದೆ. ಒಂದು ನಿನ್ನ ಮೇಲೆ ಮನೆಯೊಳಗೆ ಮಾಡ್ಕೋಬೇಕಲ್ಲ, ನೆನಪಿಡಿ. ಎರಡೇ ಎರಡು ಆಸನ, ಒಂದು ಕ್ರಿಯಾ, ಒಂದು ಧ್ಯಾನ. ಇಷ್ಟು ಕಲ್ತ್ಕೊಂಡು ಹೋಗ್ಬಿಟ್ಟು ಮುಗಿದೋತು. ಅದನ್ನು ಮಾಡಿಸ್ಬಿಡ್ತೀನಿ. ದೈನಂದಿನ ನಿತ್ಯ ಕ್ರಿಯೆಗಳು ಹೇಗೆ ಮಾಡಬೇಕು 20 ನಿಮಿಷದೊಳಗೆ ಅದು ನೋಡ್ಕೊಳ್ಳಿ. ಓಕೆ, ಏನು ಹೇಳ್ತೀನಿ, ಏನು ಮಾಡಿಸ್ತೀನಪ್ಪ ಅಂತಂದರೆ, ದೇಹ ದಣಿಸ್ಬೇಕು. ದೇಹ ದನಿ ಆದ ಕೂಡ ಧ್ಯಾನ ಮಾಡಂತ ಹೇಳಿಲ್ಲ, ಧ್ಯಾನ ಮಾಡಬೇಕು. ನೀವು ದೇಹ ದಣಿಸುವಾಗ ಒಳಗಡೆ ಲ್ಯಾಕ್ಟಿಕ್ ಆಸಿಡ್ ಅಂತ ನಿರ್ಮಾಣ ಆಗ್ತದೆ. ಒಳಗಡೆ ಲ್ಯಾಕ್ಟಿಕ್ ಆಸಿಡ್ ಅಂತ ಕ್ರಿಯೇಟ್ ಆಗ್ತದೆ.
ಹೊಟ್ಟೆ ಒಳಗೆ.
ಎಂಡೋರ್ಫಿನ್ ಕಮ್ಮಿ ಆಗ್ತದೆ. ಎಂಡೋರ್ಫಿನ್ ಎಷ್ಟು ಇರ್ತದೆ ಮನುಷ್ಯ ಆ್ಯಕ್ಟಿವ್ ಇರ್ತದೆ. ಅದು ಎಂಡೋರ್ಫಿನ್ ಬರ್ನ್ ಆಗಿ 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 ಲ್ಯಾಕ್ಟಿಕ್ ಆಸಿಡ್ ಆಗ್ತದೆ. ಹೌದಾ? ಲ್ಯಾಕ್ಟಿಕ್ ಆಸಿಡ್ ಯಾವಾಗ ಆಗುತ್ತಾ? ಲೆಥರ್ಜಿಕ್ ಬರ್ತಾನೆ ಮನುಷ್ಯ, ಸುಸ್ತಾಗುತ್ತೆ.
ಹ್ಞೂ
ಸ್ವಲ್ಪ ಕೆಲಸ ಮಾಡ್ಕೊಂಡು ಸುಸ್ತಾಗುತ್ತೆ. ಅವಾಗ ಮೆಡಿಟೇಷನ್ ಮಾಡಬೇಕು. ಅಲ್ಲಿ ಒಂದು ಪ್ರೊಸೆಸ್ ನಡೀತೈತಿ. ಲ್ಯಾಕ್ಟಿಕ್ ಆಸಿಡನ್ನು ಗ್ಲುಕೋಸನ್ನಾಗಿ ಪರಿವರ್ತನೆ ಮಾಡ್ತಕ್ಕಂಥ ಒಂದು ಆ್ಯಕ್ಷನ್ನು ಧ್ಯಾನಕ್ಕೆ ಕುಂತಾಗ ಆಗ್ತದೆ.
ಹ್ಞೂ ಹ್ಞೂ
ಲ್ಯಾಕ್ಟಿಕ್ ಆಸಿಡನ್ನು ಕನ್ವರ್ಟ್ ಮಾಡ್ತದದು ಮೆಡಿಟೇಷನ್ ಕುಂತ ನಮ್ಮ ಬಾಡಿ ಮೆಕ್ಯಾನಿಸಮ್.
ಹ್ಞೂ ಸೆಲ್ಫ್
ಗ್ಲೂಕೋಸ್ ಸ್ವಲ್ಪ ಸ್ವಲ್ಪ
ಎನರ್ಜಿ
ಮತ್ತು ಊಟದ ಅವಶ್ಯಕತೆ ಇಲ್ಲ ಗುರೂಜಿ.
ಬೇಕಾಗಿಲ್ಲ.
ಬೇಕು. ನಾ ಹೇಳ, ಮನುಷ್ಯನಿಗೆ ಊಟದ ಅವಶ್ಯಕತೆಯೇ ಇಲ್ಲ. ಆದಾಗ್ಯೂ ಸಹಿತ ನಾವೇನು ತಿಳ್ಕೊ ಭ್ರಮ ಏನದಪ್ಪ ಅಂದ್ರೆ, ನಾವು ತಿನ್ನಾಕ ಹುಟ್ಟಿವ್ರಿ,
ತಿಂದು ಸಾಯೋಣ.
ತಿನ್ನಾಕ ಹುಟ್ಟಿ ಎದಕ್ಕೆ ಬಂದೀವಿ ಇಲ್ಲೇ?
ತಿನ್ನಕ್ಕೆ.
ಇಟ್ಟು ಬಟ್ಟೆ.
ನೋಡ್ತೀರೇನು?
ಹಾಂ,
ಬೇಳ್ಪುರಿ, ಪಾನಿಪುರಿ, ಆ ಪುರಿ, ಈ ಪುರಿ, ದಹಿ ಪುರಿ, ತಿಂದದ್ದು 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 ತಿಂದದ್ದು, ಮದುವೆ ಆಯ್ತಿಲ್ಲ ತಿಂದದ್ದು ತಿಂದದ್ದು, ಅದನ್ನು ಹಾಕು ಇದನ್ನು ಹಾಕು ಅದನ್ನು ಹಾಕು, ನಾವು ಹೊಟ್ಟೆ ಒಂದು ತಿಪ್ಪಿ ಗುಂಡಿ ಗೊತ್ತಿಲ್ಲ, ಹಾಕಿದ್ದ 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 ಹೊಕ್ಕೋ ಇವನ ತಿನ್ನಾಕ ಹುಟ್ಟಿವಿ. ನೀವು ಮಾಡೋ ಗಡಮ್ದಾರಿ ಕೆಲಸಕ್ಕೆ, ಒಂದು ಸೌತೆಕಾಯಿ ಸಾಕಾಗಿತ್ತು, ಒಂದು ಟೊಮೆಟೊ ಸಾಕಾಗಿತ್ತು,
ಹೌದು
ಎರಡು ಕ್ಯಾಶ್ಯೂ ಅದರ ಏನು ಗೋಡಂಬಿ, ಎರಡು ಗೋಡಂಬಿ ಸಾಕಾಗಿತ್ತು. ನೀವು ಮಾಡೋ ಕೆಲಸಕ್ಕೆ 5 ದ್ರಾಕ್ಷಿ ಸಾಕಾಗಿತ್ತು, ಒಂದು ಚಮಚ ಮೆಂತೆ ಕಾಳು ಸಾಕಾಗಿತ್ತು,
ಹೌದು,
1-2 ಹೋಳು ಪರಂಗಿ ಹಣ್ಣು ಸಾಕಾಗಿತ್ತು. ನೀವು ತಿಂತೀರಪ್ಪ, ಅದನ್ನೂ ಹಾಕುದ ಇದನ್ನೂ ಹಾಕುದ ಅದನ್ನೂ ಹಾಕುದ. ಹಾಂ, ಈಗಂತೂ ಇಷ್ಟು ಮಿನ್ನ ಮಿನ್ನ ಹಾಕಿ ಮಾಡಿ ಹಾಕ್ತಾರಲ್ಲ, ಒಂದೊಂದು ಪ್ಲೇಟಿಗೆ 6,000 7,000 ರೂಪಾಯಿ ಒಂದು ಪ್ಲೇಟ್ ಅದ ರೀ ಊಟಕ್ಕೆ.
ಇದೆ ಇದೆ.
ಒಂದು ಪ್ಲೇಟಿಗೆ ಬೆಳ್ಳಿ ತಾಟ್ನೊಳಗೆ 22 ಥರ ಇದು ಮಾಡ್ತಾರೆ, ಅದು ಇದು ಅದು ಇದು ಹಾಕ್ತಾರೆ,
ಹೌದು ಹೌದು.
ನೋಡ್ಲಿಕ್ಕೆ ಒಂದು ಚಂದ ಇರ್ತದೆ.
ಸೌತೆಕಾಯಿ ಅದು ಇದು. ಈಗ ಹೊಸ ಹೊಸ ಬಂದವು ರೆಸ್ಟೋರೆಂಟ್, ನಿಮ್ಗೆ ಗೊತ್ತಿಲ್ಲ, ಬೆಂಗಳೂರಾಗಂತೂ ಭಾಳ ಬಂದವು, ಮೈಸೂರಿಗೂ ಬಂದವು, ಹೌದಾ? ಒಬ್ಬ ಹಿಂಗೆ ಹೋದಂತ ವಿಚಿತ್ರ ಅಂದ್ರೆ ಎಲ್ಲ ತಿಂತ ಇದು ಸ್ಟಾರ್ಟರ್ ಅನ್ರಿ ಅಂತ ಕೇಳಂತ ಒಣ ತಿಂದಮೇಲೆ ಇದೆಲ್ಲ ಸ್ಟಾರ್ಟರ್ ಅನ್ರಿ, ಮತ್ತು ಊಟ ಯಾವಾಗ ಅಂತ
ಸ್ಟಾರ್ಟರ್.
ಸ್ಟಾರ್ಟ್.
ಊಟಕ್ಕೆ ಇನ್ನೂ ಆರ್ಡ್ರ್ ಮಾಡಿಲ್ಲ ನಾನು.
ಇದು ತಂದಿಟ್ಟದೆಲ್ಲ ತಿನ್ನಂತ, ಮತ್ತು ಸ್ಟಾರ್ಟರ್ ಹತ್ತು ಮತ್ತು ಊಟ ಯಾವಾಗ ಬರ್ತದೆ ಅಂತ ಕೇಳಂತ ಅವ ಗಾಬರಿ ಹೇಳಿದಂತ.
ಹಾಂ, ಅನ್ನ ಹಂಗೆ
ಹಂಗದೀವಿ ನಾವು ಭಸ್ಮ ಏನು ಬಕಾಸುರರು, ಬಕಾಸುರ ಜೀವನ.
ಗುರೂಜಿ, ಇವತ್ತು ಉಪ್ಪಿಟ್ಟು ತಿಂದ್ವಿ, ಒಂದು ಸ್ವಲ್ಪ ಹಾಕೋಣ, ಅಷ್ಟಕ್ಕೆ ತೃಪ್ತಿ ಆಗೋಯ್ತು. ಎರಡು ಸರಿ 2 ದಿನ ಆದಮೇಲೆ ನಮಗೆ.
ನಾ ಇನ್ನೂ ಹೇಳೇನು, ಊಟದ ಅವಶ್ಯಕತೆ ಇಲ್ಲ ಅಂತ ನಾ ಅನ್ನಿಲ್ಲ.
ಇಲ್ಲ.
ಈಗ ಆಕೆ ಒಬ್ಬ ತಾಯಿ ಅದಾಳ, ಆಕೆಗೆ ಮದುವೆ ಆಗದೊಬ್ಬ ಮಗಳದಳ, ಹೌದಾ? ಆಕೆಗೆ ಪೂರ ಟೆನ್ಷನ್ ಏನಪ್ಪ ಅಂದ್ರೆ ನನ್ನ ಮಗಳ ಮದುವೆ ಯಾವಾಗುತ್ತೆ, 38 ವಯಸ್ಸಾಗಿ ಬಂತು, ಬರ್ತಾರ ನೋಡ್ತಾರ ಹೊಕ್ಕರ, ಬರ್ತಾರ ನೋಡ್ತಾರ ಹೊಕ್ಕರ, ಚಿಂತಿ ಚಿಂತಿ ಚಿಂತಿ. ಈಗ ಆ ಹುಡುಗಿ ಮದುವೆ ಫಿಕ್ಸ್ ಆಯ್ತು. ಒಂದು ಉದಾಹರಣೆ, ಫಿಕ್ಸ್ ಆಯ್ತು.
ಹ್ಞೂ
3 ದಿವಸದಿಂದ ಆಕೆ ನಿದ್ದೆ ಮಾಡಿಲ್ಲ, ಊಟ ಮಾಡಿಲ್ಲ. ಆಕೆ ಮತ್ತೆ ಎಷ್ಟು ಆ್ಯಕ್ಟಿವ್ ಆಗಿ ಮಾಡ್ತಾಳೆ ಗೊತ್ತದ.
ಎಷ್ಟು ಆ್ಯಕ್ಟಿವ್ ಆಗಿ ಓಡಾಡ್ತಾರೆ ಗೊತ್ತದನ ಮದುವೆ ಮಗಳು.
ಖುಷಿ ಖುಷಿ.
ಖುಷಿ ಖುಷಿ ಖುಷಿ. ಮತ್ತು ಊಟ ಬೇಕಾಗಿಲ್ಲ ಆಕೆಗೆ. ಊಟ ಮಾಡೋದು ಈಗ ಮಾಡ್ತೀನಿ ತಗೋ, ಊಟ ಮಾಡು ಈಗ ಮಾಡ್ತೀನಿ ತಗೋ ಅಂತಾರೆ. ಮತ್ತು ಊಟ ಯಾಕೆ ಬೇಕಾಗಲಿಲ್ಲ ಕೇಳಿ.
ಎನರ್ಜಿ ಅಲ್ಲೇ ಇದೆ.
ಮನಸ್ಸು ಖುಷಿ ಇದ್ದಿದ್ದಾಗ ಊಟ ಬೇಕಾಗಿಲ್ಲ. ನಿಮಗೆ ಟೆನ್ಷನ್ ಐತಲ್ಲ, ಊಟ ಬೇಕಾಗತ್ತೆ.
ಹೌದು.
ಯಾರಿಗೆ ಹೆಚ್ಚು ಟೆನ್ಷನ್ ಅದ ಬಕಾಸುರ ಹಾಕಿರಿ ನೀವು.
ಏನು ಓಡಾಡೋದು,
ಯಾರಿಗೆ ಚಿಂತೆ ಹೆಚ್ಚದ ಬಕಾಸುರ ಹಾಕಿರಿ.
ತಿನ್ನೋದು.
ಯಾತಕ್ಕೆ ಕಾರಣ ಏನು? ಯಾತಕ್ಕಪ್ಪ ಅಂದ್ರೆ ನೀವು ಕುಡಿಯೋದಕ್ಕೆ ಎದಕ್ಕೆ ಕುಡಿತೀರಪ್ಪ? ಚಿಂತೆ ಒತ್ತಡ ಮರ್ಯಾಕ.
ಚಿಂತೆ.
ಇದೊಂಥರ ನೀವು ತಿಂದ್ರಿಲ್ಲ ಮನಸ್ಸು ಮಂಪರಾಗುತ್ತದು.
ಹೌದು.
ಯಾಕೆ ಮಂಪರಾಗುತ್ತೆ? ನೀವು ಹಾಕಿದ ಕೂಡಲೇ ಇಲ್ಲಿ ಪಚನಕ್ರಿಯೆ ಸ್ಲೋ ಆಗುತ್ತೆ.
ಎನರ್ಜಿ.
ನಮ್ಮ ದೇಹದ ಒಳಗಡೆ 5 ಲೀಟರ್ ರಕ್ತ ಅದು, ಹೌದಾ? ಯಾವ ಯಾವ ಭಾಗಕ್ಕೆ ಏನು ಕೆಲಸ ಹೋಗುತ್ತೆ ಅಲ್ಲಿ ರಕ್ತ ಪರಿಚಲನೆ ಹೆಚ್ಚಾಗುತ್ತೆ.
ಹೌದು.
ಇಲ್ಲಿ ರಕ್ತ ಊಟ ಮಾಡಿದರೆ ಇಲ್ಲಿ ರಕ್ತ ಪರಿಚಲನೆ ಹೆಚ್ಚಾತ, ಇಲ್ಲಿ ಕಮ್ಮಿ ಆಯ್ತು, ಇಲ್ಲೇ ಮಬ್ಬು ಹಿಡಿತೈತಿ.
ಹೌದು.
ಇಲ್ಲೇ ನಿಮಗೇನು ಬೇಕಾಗೈತಿ?
ಹೌದು. ಮಬ್ಬು.
ಮನಸ್ಸು ಆ್ಯಕ್ಟಿವ್ ಆಗಿರೋದು ಬೇಕಾಗಿಲ್ಲ, ಮಬ್ಬು ಬೇಕಾಗೈತಿ. ಆ್ಯಕ್ಟಿವ್ ಇತ್ತಪ್ಪ ಟೆನ್ಷನ್ ಆಗುತ್ತೆ, ಅದಕ್ಕೆ ನೀವು ತಿಂತೀರಿ ಸಿಕ್ಕಾಪಟ್ಟೆ.
ಹೌದು.
ನೀವು ಹೆಚ್ಚು ತಿನ್ನೋದು ಎದಕ್ಕಪ್ಪ ಅಂತಂದ್ರೆ ಟೆನ್ಷನ್ನು. ಎಷ್ಟು ಎಷ್ಟು ಟೆನ್ಷನ್ನು, ಎಷ್ಟು ಎಷ್ಟು ಚಿಂತೆ, ಅಷ್ಟು ಅಷ್ಟು ತಿಂತೀರಿ ನೀವು. ಯಾಕೆ ಮನಸ್ಸನ್ನು ಮಲಗಿಸ್ಬೇಕಾಗೈತಿ ನಿಮಗೆ. ಗೊತ್ತಾ? ಎಷ್ಟು ಹೇಳಿ, ಎಷ್ಟು ಹೇಳಬೇಕು ನಿಮಗಿನ್ನು? ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋ ಮುನ್ನ ಮತ್ತು ನಾನು ನೆನಪಿದೆ, ಒಂದು 20 ನಿಮಿಷ ಸಾಧನೆ ಮಾಡಿಕೊಡೋಣ.
ಮಾಡೋಣ.
ದಿನಚರಿದು ಹೇಳಿ.
ದಿನಚರಿ ಸಾಕು.
ದಿನಚರಿ. ಸೀದಾ ಕೂತ್ಕೊಳ್ಳಿ, ಒಂದು ಪಾರ್ಟ್.